ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಉತ್ತರಕಾಂಡಕ್ಕೆ ಸ್ವಾಗತ. ಪ್ರಭು ಶ್ರೀರಾಮಚಂದ್ರನು ಅಯೋಧ್ಯೆಯಲ್ಲಿ ಪಟ್ಟಾಭಿಷಿಕ್ತನಾದ ಮೇಲೆ ಅಯೋಧ್ಯೆಯ ಮೂಲಕ ಜಗತ್ತಿನಲ್ಲಿ ರಾಮರಾಜ್ಯವು ನೆಲೆಗೊಳ್ಳಲು ಪ್ರಾರಂಭಿಸಿತ್ತು. ಯಾವಾಗಲೂ ಪ್ರಭುವು ಅಂದರೆ ರಾಜನಾದವನು ಹೇಗಿರುವನೋ ಹಾಗೆಯೇ ಆತನ ರಾಜ್ಯವೂ ಇರುತ್ತದೆ. ರಾಮರಾಜ್ಯದಲ್ಲಿ ಪ್ರಜೆಗಳೆಲ್ಲರೂ ತಮ್ಮ ತಮ್ಮ ವರ್ಣಾಶ್ರಮ ನಿಯಮಗಳನ್ನು ಅನುಸರಿಸಿ ಧರ್ಮತತ್ಪರರಾಗಿದ್ದರು. ಸದಾ ವೇದ ಮಾರ್ಗಗಾಮಿಗಳಾಗಿ ಸುಖವಾಗಿದ್ದಾರೆ. ಅವರಿಗೆ ಭಯವಾಗಲಿ, ರೋಗವಾಗಲಿ, ಶೋಕವಾಗಲಿ ಗೊತ್ತೇ ಇರಲಿಲ್ಲ. ಶ್ರೀರಾಮನ ರಾಜ್ಯ ಪಾಲನೆಯಲ್ಲಿ ಯಾರಿಗೂ ದೈವಿಕ, ದೈಹಿಕ, ಭೌತಿಕ ತಾಪತ್ರಯಗಳು ಬಾಧಿಸುತ್ತಿರಲಿಲ್ಲ. ಜನರೆಲ್ಲರೂ ಪರಸ್ಪರ ಪ್ರೇಮಾನುರಾಗದಿಂದ ವೇದೋಕ್ತ ನೀತಿ ಮಾರ್ಗ ತತ್ಪರರಾಗಿ ತಮ್ಮ ತಮ್ಮ ಧರ್ಮವನ್ನು ಪಾಲಿಸುತ್ತಿದ್ದರು. ಧರ್ಮವು ನಾಲ್ಕೂ ಪಾದಗಳಿಂದ ಅಂದರೆ ಸತ್ಯ, ಶೌಚ, ದಯೆ ಮತ್ತು ದಾನ ಈ ನಾಲ್ಕು ಪಾದಗಳಿಂದ ಪರಿಪೂರ್ಣವಾಗಿ ಸಂಚರಿಸುತ್ತಿತ್ತು. ಸ್ವಪ್ನದಲ್ಲೂ ಕೂಡ ಎಲ್ಲಿಯೂ ಪಾಪವಿರಲಿಲ್ಲ. ಸ್ತ್ರೀ ಪುರುಷರು ರಾಮಭಕ್ತಿ ಪರಾಯಣರಾಗಿದ್ದು ರಾಮ ಅನುಗ್ರಹದಿಂದ ಅಯೋಧ್ಯ ವಾಸಿಗಳೆಲ್ಲರೂ ಪರಮ ಗತಿಗೆ ಅಂದರೆ ಮೋಕ್ಷಕ್ಕೆ ಅಧಿಕಾರಿಗಳಾಗಿದ್ದರು. ಪ್ರಜೆಗಳಲ್ಲಿ ಯಾರು ಅಕಾಲ ಮೃತ್ಯುವಿಗೆ ತುತ್ತಾಗುತ್ತಿರಲಿಲ್ಲ. ಯಾರಿಗೂ ಯಾವುದೇ ಬಾಧೆಗಳು ಇರಲಿಲ್ಲ. ಎಲ್ಲರೂ ಸುಂದರರಾಗಿ, ನಿರೋಗಿಗಳಾಗಿ, ದೃಢಕಾಯರಾಗಿದ್ದರು. ರಾಮರಾಜ್ಯದಲ್ಲಿ ದರಿದ್ರರು, ದೀನರು, ದುಃಖಿಗಳು, ಮೂರ್ಖರು, ಶುಭ ಲಕ್ಷಣಹೀನರು ಯಾರೂ ಇರಲಿಲ್ಲ. ಎಲ್ಲರೂ ದಂಭರಹಿತರು, ಧರ್ಮ ಪರಾಯಣರು, ಪುಣ್ಯಾತ್ಮರು ಆಗಿದ್ದರು. ಸ್ತ್ರೀ ಪುರುಷರೆಲ್ಲರೂ ನೀತಿ ನಿಪುಣರು, ಗುಣವಂತರು ಆಗಿದ್ದರು. ಎಲ್ಲರೂ ಗುಣಗಳನ್ನು ಆದರಿಸುವವರೇ, ಪಂಡಿತರೇ, ಜ್ಞಾನಿಗಳೇ, ಕೃತಜ್ಞರೇ ಆಗಿದ್ದರು. ಕಪಟ ಕೈತವಗಳು ಯಾರಲ್ಲಿಯೂ ಇರಲಿಲ್ಲ. ಕಾಕಭುಷುಂಡಿಗಳು ಹೇಳುತ್ತಾರೆ, ಓ ಪಕ್ಷಿರಾಜ ಗರುಡ, ಕೇಳು. ರಾಮರಾಜ್ಯದಲ್ಲಿ ಜಡ ಚೇತನ ಜಗತ್ತಿನಲ್ಲಿ ಕಾಲ, ಕರ್ಮ, ಸ್ವಭಾವ ಮತ್ತು ಗುಣಗಳಿಂದ ಉಂಟಾಗುವ ದುಃಖಗಳು ಯಾರನ್ನೂ ಬಾಧಿಸುತ್ತಿರಲಿಲ್ಲ. ಸಪ್ತ ಸಾಗರಗಳೇ ಮೇಖಲೆಯಾಗುಳ್ಳ ಭೂಮಂಡಲಕ್ಕೆ ಕೋಸಲಪತಿ ಶ್ರೀ ರಘುನಾಥನೇ ಏಕಛತ್ರಾಧಿಪತಿಯಾಗಿದ್ದನು. ತನ್ನ ರೋಮ ರೋಮಗಳಲ್ಲಿಯೂ ಅನೇಕ ಬ್ರಹ್ಮಾಂಡಗಳನ್ನು ಅಡಗಿಸಿಟ್ಟುಕೊಂಡಿರುವ ಆತನಿಗೆ ಈ ಸಪ್ತದ್ವೀಪಾಧಿಪತ್ಯ ಅಂತಹ ಅತಿಶಯವೇನೂ ಅಲ್ಲ. ಆ ಮಹಿಮೆಯನ್ನು ಅರಿತರೆ ಅದು ಆತನಿಗೆ ಗೌಣವೇ ಸರಿ. ಆದರೆ ಗರುಡ, ಆ ಮಹಿಮೆಯನ್ನು ಬಲ್ಲವರಿಗೂ ಕೂಡ ಈ ಲೀಲೆಯಲ್ಲಿ ಎಲ್ಲಿಲ್ಲದ ಪ್ರೇಮಾದರವಿದೆ. ಏಕೆಂದರೆ ಆ ಮಹಿಮೆಯ ಫಲ ಕೂಡ ಈ ಲೀಲೆಯನ್ನು ಅನುಭವಿಸುವುದೇ ಆಗಿದೆ ಎಂದು ಜ್ಞಾನಿಗಳು ಹೇಳುತ್ತಾರೆ.
ರಾಮರಾಜ್ಯದಲ್ಲಿನ ಸುಖ ಸಂಪತ್ತುಗಳನ್ನು ಆದಿಶೇಷ ಸರಸ್ವತಿಯರು ವರ್ಣಿಸಲಾರರು. ಅಲ್ಲಿಯೂ ಎಲ್ಲ ನರನಾರಿಯರು ಉದಾರಿಗಳು, ಪರೋಪಕಾರಿಗಳು, ವಿಪ್ರಚರಣ ಸೇವಕರು ಆಗಿದ್ದಾರೆ. ಎಲ್ಲ ಪುರುಷರು ಏಕಪತ್ನಿ ವ್ರತಧಾರಿಗಳು. ಅದೇ ರೀತಿ ಸ್ತ್ರೀಯರೆಲ್ಲರೂ ಕೂಡ ತ್ರಿಕರಣಪೂರ್ವಕವಾಗಿ ಪತಿವ್ರತ ಶಿರೋಮಣಿಗಳಾಗಿದ್ದಾರೆ. ಶ್ರೀರಾಮಚಂದ್ರನ ರಾಜ್ಯದಲ್ಲಿ ದಂಡ ಕೇವಲ ಸನ್ಯಾಸಿಗಳ ಕೈಯಲ್ಲೇ ಇತ್ತು. ಭೇದ ಎಂಬ ಪದವು ಕೇವಲ ನರ್ತನ ಮಾಡುವ ನೃತ್ಯ ಸಮಾಜದಲ್ಲಿ ಮಾತ್ರವೇ ಇತ್ತು. ಗೆಲ್ಲು ಎಂಬ ಶಬ್ದ ಕೇವಲ ಮನವನ್ನು ಗೆಲ್ಲುವಾಗ ಮಾತ್ರ ಬಳಕೆಯಲ್ಲಿತ್ತು. ಅರ್ಥಾತ್ ರಾಜನೀತಿಯಲ್ಲಿ ಶತ್ರುಗಳನ್ನು ಗೆಲ್ಲಲು ಹಾಗೂ ಕಳ್ಳಕಾಕರನ್ನು ದಮನ ಮಾಡಲು ಸಾಮ ದಾನ ಭೇದ ದಂಡಗಳೆಂಬ ಚತುರೋಪಾಯಗಳನ್ನು ಹೇಳಿದೆ. ರಾಮರಾಜ್ಯದಲ್ಲಿ ಯಾರೂ ಶತ್ರುಗಳೇ ಇರಲಿಲ್ಲ. ಆದ್ದರಿಂದ ಗೆಲ್ಲು ಶಬ್ದ ಮನಸ್ಸನ್ನು ಗೆಲ್ಲುವುದರಲ್ಲಿ ಮಾತ್ರ ಬಳಕೆಯ ಬಳಕೆಗೆ ಬರುತ್ತಿತ್ತು. ಯಾರು ಅಪರಾಧವನ್ನೇ ಮಾಡದಿರುವಾಗ ದಂಡ ಶಬ್ದ ಸನ್ಯಾಸಿಗಳ ಕೈಯಲ್ಲಿರುವ ದಂಡಕ್ಕೆ ಮಾತ್ರ ಅನ್ವಯಿಸುತ್ತಿತ್ತು. ಎಲ್ಲರೂ ಅನುಕೂಲರಾಗಿರುವುದರಿಂದ ಭೇದ ನೀತಿಯ ಅಗತ್ಯವೇ ಇರಲಿಲ್ಲ. ಭೇದ ಶಬ್ದವು ಕೇವಲ ಸ್ವರತಾಳ ಭೇದಗಳಿಗೆ ಮಾತ್ರ ಅನ್ವಯಿಸುತ್ತಿತ್ತು. ವನದಲ್ಲಿ ಗಿಡ ಮರಗಳು ಯಾವಾಗಲೂ ಫಲಪುಷ್ಪ ಭರಿತವಾಗಿದ್ದವು. ಆನೆ ಸಿಂಹಗಳು ತಮ್ಮ ಜನ್ಮಜಾತ ವೈರವನ್ನು ಮರೆತು ಒತ್ತಟ್ಟಿಗಿದ್ದವು. ಪಶು ಪಕ್ಷಿಗಳು ತಮ್ಮ ಜಾತಿ ವೈರವನ್ನು ಮರೆತು ನಿರ್ಭಯವಾಗಿ ಬೆರೆತು ಕಲೆತು ಅಲೆಯುತ್ತಿದ್ದವು. ಪಕ್ಷಿಗಳು ಮಧುರವಾಗಿ ಕಲಕೂಜನ ಮಾಡುತ್ತಿದ್ದವು. ನಾನಾ ಪಶುವೃಂದಗಳು ವನದಲ್ಲಿ ನಿರ್ಭಯವಾಗಿ ವಿಚರಿಸುತ್ತಾ ಆನಂದವಾಗಿದ್ದವು. ಶೀತಲ ಮಂದ ಸುಗಂಧಿತ ಪವನ ಬೀಸುತ್ತಿರುತ್ತಿತ್ತು. ಭ್ರಮರಗಳು ಪುಷ್ಪ ಮಕರಂದ ಪಾನಮತ್ತರಾಗಿ ಝೇಂಕರಿಸುತ್ತಿದ್ದವು. ಬಳ್ಳಿಗಳು ಗಿಡ ಮರಗಳು ಬೇಡುತ್ತಲೇ ಜೇನನ್ನು ಸುರಿಸುತ್ತಿದ್ದವು. ಗೋವುಗಳು ಬಯಸಿದಷ್ಟು ಹಾಲು ಕೊಡುತ್ತಿದ್ದವು. ಭೂಮಿಯು ಸದಾ ಸಸ್ಯಶಾಲಿನಿಯಾಗಿತ್ತು. ತ್ರೇತಾಯುಗದಲ್ಲಿ ಕೃತಯುಗದ ಲಕ್ಷಣಗಳು ಪ್ರತ್ಯಕ್ಷವಾಗಿ ಗೋಚರಿಸುತ್ತಿದ್ದವು. ಸಮಸ್ತ ಜಗದಾತ್ಮನಾದ ಭಗವಂತನೇ ಜಗತ್ತಿನ ಒಡೆಯನಾದುದನ್ನು ಕಂಡು ಪರ್ವತಗಳು ಅನೇಕ ವಿಧವಾದ ಮಣಿಗಳ ಗಣಿಗಳನ್ನೇ ಹೊರಹೊಮ್ಮಿಸಿದವು. ನದಿಗಳೆಲ್ಲ ಶ್ರೇಷ್ಠವೂ ಶೀತಲವೂ ನಿರ್ಮಲವೂ ಸುಖಪ್ರದವೂ ಸ್ವಾದಿಷ್ಟವೂ ಆದ ನೀರಿನಿಂದ ತುಂಬಿ ಹರಿಯುತ್ತಿದ್ದವು. ಸಮುದ್ರಗಳು ತಮ್ಮ ಎಲ್ಲೆ ಮೀರದೆ ಅಲೆಗಳ ಮೂಲಕ ತಮ್ಮ ಒಡಲಿಂದ ರತ್ನಗಳನ್ನು ದಂಡೆಗೆ ಎರಚುತ್ತಿದ್ದವು. ಮನುಷ್ಯರು ಅದನ್ನು ಆಯ್ದು ತರುತ್ತಿದ್ದರು. ಎಲ್ಲ ಕೆರೆ ಕಟ್ಟೆಗಳು ಸರೋವರಗಳು ಕಮಲ ಸಂಕುಲದಿಂದ ತುಂಬಿ ಕಂಗೊಳಿಸುತ್ತಿದ್ದವು. ದಶ ದಿಶೆಗಳ ಸರ್ವ ಪ್ರದೇಶಗಳಲ್ಲಿಯೂ ಆನಂದವು ತುಂಬಿ ಹೋಗಿತ್ತು. ರಾಮರಾಜ್ಯದಲ್ಲಿ ಚಂದ್ರನು ತನ್ನ ಅಮೃತ ಕಿರಣಗಳಿಂದ ಭೂಮಿಯನ್ನು ತುಂಬಿ ತಣಿಸುತ್ತಿದ್ದನು. ಸೂರ್ಯನು ಎಷ್ಟು ಬೇಕೋ ಅಷ್ಟೇ ತಾಪವನ್ನು ನೀಡುತ್ತಿದ್ದನು. ಮೇಘಗಳು ಕಾಲಾನುಸಾರ ಮಳೆಯನ್ನು ಸುರಿಸುತ್ತಿದ್ದವು.
ಶ್ರೀರಾಮಚಂದ್ರ ಪ್ರಭುವು ಅನೇಕ ಅಶ್ವಮೇಧ ಯಜ್ಞಗಳನ್ನು ಮಾಡಿ ಬ್ರಾಹ್ಮಣರಿಗೆ ಅನೇಕ ದಾನಗಳನ್ನು ನೀಡಿದನು. ಅವನು ವೈದಿಕ ಮಾರ್ಗ ಪರಿರಕ್ಷಕನು, ಧರ್ಮ ಧುರಂಧರನು, ತ್ರಿಗುಣಾತೀತನು ಆಗಿದ್ದನು. ಐಶ್ವರ್ಯದಲ್ಲಿ ಶ್ರೀರಾಮನಿಗೆ ಇಂದ್ರನು ಸರಿಸಾಟಿಯಾಗಲಾರನು. ಚೆಲುವಿನ ಗಣಿಯು ಸುಶೀಲಳು ವಿನಯ ಶೋಭಿತಳಾದ ಸೀತಾದೇವಿಯು ಸದಾ ಪತಿಗೆ ಅನುಕೂಲಳಾಗಿ ನಡೆಯುತ್ತಿದ್ದಳು. ದಯಾನಿಧಿಯಾದ ಶ್ರೀರಾಮಚಂದ್ರನ ಮಹಿಮೆಯನ್ನು ಆಕೆಯು ಬಲ್ಲವಳಾಗಿದ್ದಳು. ಶ್ರೀರಾಮನ ಚರಣ ಕಮಲಗಳಲ್ಲಿ ಅವಳು ತನ್ನ ಮನಸ್ಸನ್ನು ಅಂಕಿತವಾಗಿಸಿ ಸೇವಿಸುತ್ತಿದ್ದಳು. ಅರಮನೆಯಲ್ಲಿ ಕುಶಲರು ಸೇವಾಪರಾಯಣರು ಆದ ಅನೇಕ ದಾಸ ದಾಸಿ ಜನರು ಇದ್ದರು. ಸೀತೆ ಅಂದರೆ ಅನೇಕ ದಾಸ ದಾಸಿ ಜನರು ಇದ್ದರೂ ಸೀತಾದೇವಿಯು ತನ್ನ ಪತಿ ಸೇವೆಯನ್ನು ತಾನೇ ಕೈಯಾರೆ ಮಾಡುತ್ತಿದ್ದಳು. ಕೃಪಾನಿಧಿಯಾದ ಶ್ರೀರಾಮನ ಆಜ್ಞೆಯನ್ನು ಪಾಲಿಸುತ್ತಾ ಅವನಿಗೆ ಸುಖಾನಂದವಾಗುವಂತಹುದನ್ನೇ ಮಾಡುತ್ತಿದ್ದಳು. ಸೇವಾ ವಿಧಿಯಲ್ಲಿ ಅವಳಿಂದ ಹೆಚ್ಚಿನ ಅವಳಿಗಿಂತಲೂ ಹೆಚ್ಚಿನ ಸಮರ್ಥರು ಯಾರೂ ಇರಲಿಲ್ಲ. ಗರ್ವವಾಗಲಿ ಅಹಂಕಾರವಾಗಲಿ ಇಲ್ಲದೆ ಅವಳು ಕೌಸಲ್ಯಾದೇವಿಯೇ ಮೊದಲಾದ ಅತ್ತೆಯಂದಿರ ಸೇವೆಯನ್ನು ಭಕ್ತಿಯಿಂದ ಮಾಡುತ್ತಿದ್ದಳು. ಶಿವನು ಹೇಳುತ್ತಾನೆ, ಎಲೈ ಉಮೆ, ಬ್ರಹ್ಮಾದಿ ದೇವತೆಗಳಿಗೆ ಪೂಜ್ಯಳು, ಸಂತತ ಅನಿಂದಿತೆಯು, ದೋಷರಹಿತಳು, ಜಗಜ್ಜನನಿಯೂ ಆದ ಶ್ರೀ ರಮಾದೇವಿಯೇ ಸೀತಾದೇವಿಯು. ದೇವತೆಗಳೆಲ್ಲ ಆಕೆಯ ಕೃಪಾ ಕಟಾಕ್ಷಕ್ಕಾಗಿ ಸದಾ ಹಾತೊರೆಯುತ್ತಿರುವರು. ಆದರೆ ಆಕೆಯು ಕಣ್ಣೆತ್ತಿಯೂ ನೋಡುವುದಿಲ್ಲ. ಅಂತಹ ಲಕ್ಷ್ಮೀದೇವಿಯು ತನ್ನ ಸಹಜ ಚಾಂಚಲ್ಯವನ್ನು ಮರೆತು ಶ್ರೀರಾಮಚಂದ್ರ ಪ್ರಭು ಚರಣಾರವಿಂದಗಳಲ್ಲಿ ಚಂಚಲ ಪ್ರೇಮವನ್ನಿಟ್ಟಿರುವಳು. ಸೋದರರೆಲ್ಲರೂ ಶ್ರೀರಾಮನ ಪಾದಪದ್ಮಗಳನ್ನು ಹೆಚ್ಚಾದ ಪ್ರೇಮದಿಂದ ಸೇವಿಸುತ್ತಿದ್ದರು. ಕೃಪಾಳುವಾದ ಪ್ರಭುವು ತಮಗೆ ಏನಾದರೂ ಸೇವೆ ಒಪ್ಪಿಸಿಯಾನೆ ಎಂದು ಅವನ ಮುಖಾರವಿಂದವನ್ನೇ ನೋಡುತ್ತಾ ಇದ್ದರು. ಶ್ರೀರಾಮಚಂದ್ರನಿಗೂ ಕೂಡ ಸೋದರರಲ್ಲಿ ಎಲ್ಲಿಲ್ಲದ ಪ್ರೇಮವಿತ್ತು. ಅವರಿಗೆ ನಾನಾ ವಿಧವಾದ ನೀತಿಗಳನ್ನು ಬೋಧಿಸುತ್ತಿದ್ದನು. ನಗರವಾಸಿಗಳು ಪ್ರಸನ್ನ ಚಿತ್ತದಿಂದ ದೇವತೆಗಳಿಗೂ ದುರ್ಲಭವಾದ ಸೌಖ್ಯವನ್ನು ಅನುಭವಿಸುತ್ತಿದ್ದರು. ಶ್ರೀರಾಮಚಂದ್ರನ ಚರಣಗಳಲ್ಲಿ ಭಕ್ತಿಯನ್ನು ಅನುಗ್ರಹಿಸುವಂತೆ ನಿರಂತರವಾಗಿ ಅವರು ಬ್ರಹ್ಮದೇವರನ್ನು ಪ್ರಾರ್ಥಿಸುತ್ತಿದ್ದರು. ಸೀತಾದೇವಿಯಲ್ಲಿ ಲವ ಕುಶ ಎಂಬ ಇಬ್ಬರು ಅವಳಿ ಜವಳಿ ಕುಮಾರರು ಉದಯಿಸಿದರು ಎಂದು ವೇದ ಪುರಾಣಗಳು ವರ್ಣಿಸುತ್ತವೆ. ಅವರು ರಣಕೋವಿದರು, ವಿನಯ ಸದ್ಗುಣಗಳಿಗೆ ನಿಧಾನರು, ಅತ್ಯಂತ ಸುಂದರರು, ಶ್ರೀರಾಮನ ಪ್ರತಿಬಿಂಬದಂತೆ ಇದ್ದರು. ಶ್ರೀರಾಮನ ಸೋದರರಿಗೂ ಒಬ್ಬೊಬ್ಬರಿಗೂ ಎರಡು ಎರಡು ಗಂಡು ಮಕ್ಕಳಾದರು. ಅವರೆಲ್ಲರೂ ಸುಂದರರು, ಸುಶೀಲರು, ಸದ್ಗುಣ ಸಂಪನ್ನರು ಆಗಿದ್ದರು. ಶ್ರೀರಾಮನು ಜ್ಞಾನಕ್ಕೂ ವಾಣಿಗೂ ಇಂದ್ರಿಯಗಳಿಗೂ ಅಗೋಚರನಾಗಿರುವವನು, ಜನ್ಮರಹಿತನು, ಮಾಯೆಗೆ ಮನಸ್ಸಿಗೆ ತ್ರಿಗುಣಗಳಿಗೆ ಅತೀತನೂ ಆಗಿರುವವನು.
ಅಂತಹವನು ಮಾನವರಂತೆ ಮನೋಹರ ಲೀಲೆಗಳನ್ನು ಪ್ರದರ್ಶಿಸುತ್ತಾ ಎಲ್ಲರನ್ನೂ ಆಹ್ಲಾದಪಡಿಸುತ್ತಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.